ಎಲ್ರಿಗೂ ನಮಸ್ಕಾರ. ನಾನೀಗ ದಿನಾಂಕ 15 ಸೆಪ್ಟೆಂಬರ್ ತಿಂಗಳು ರಾತ್ರಿ ಸರಿಸುಮಾರು 8 ಗಂಟೆಯ ಸಮಯಕ್ಕೆ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಸೊ ಕಳೆದ 2 ದಿನಗಳಿಂದ ನಾವು ನೋಡಿದಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೋ ನಾಸಾ ಅಂತಕ್ಕಂಥವ್ರು ಈ ಭೂಮಿ ನಾಶ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನೀಡಿದ್ದಾರೆ, ಹಾಗೆ ಹೀಗೆ ಅಂದ್ಬಿಟ್ಟು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಸೊ ಈ ಸಂಬಂಧಿತ ನಾನು ಸರಿ ಸುಮಾರು 8 ಗಂಟೆ ಅಂದ್ರೆ ಅವ್ರು ಏನು ಸಮಯವನ್ನ ನಿಗದಿಪಡಿಸಿದ್ರು ಈ ಒಂದು ಸಮಯದಲ್ಲಿ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ನಾನಂತೂ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಸೊ ಯಾವುದೋ ಒಂದು ಕ್ಷುದ್ರ ಗ್ರಹ ಅಂತಕ್ಕಂಥದ್ದು ಭೂಮಿಗೆ ಬಂದು ಅಪ್ಪಳಿಸುತ್ತಂತೆ, ತದನಂತರ ಭೂಮಿ ಸರ್ವನಾಶ ಆಗುತ್ತಂತೆ. ಸೊ ಈ ತರ ಎಲ್ಲ ಒಂದು ಹೇಳಿಕೆಗಳು ಅಂದ್ರೆ ಈ ನಾಸಾ ಅಂತಕ್ಕಂಥವ್ರು ಹೇಳಿರೋದು ಒಂದು ವಿಚಾರ ಬಂದು ಭೂಮಿ ಸಮೀಪದಲ್ಲಿ ಕ್ಷುದ್ರ ಗ್ರಹ ಅಂತಕ್ಕಂಥದ್ದು ಹಾದು ಹೋಗುತ್ತೆ, ಈ ರೀತಿ ಮಾಹಿತಿ, ಅದೆಷ್ಟೋ ಲಕ್ಷಾಂತರ ಕಿಲೋಮೀಟರ್ ಅಂತರದಲ್ಲಿ ಹಾದು ಹೋಗುತ್ತೆ, ಈ ರೀತಿ ಮಾಹಿತಿಯನ್ನ ನೀಡಿರ್ತಾರೆ. ಸೊ ಅದರಲ್ಲಿ ನಮ್ಮ ಒಂದಷ್ಟು ಜನ ಏನು ಈ ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಭೂಮಿಗೆ ಕ್ಷುದ್ರ ಗ್ರಹ ಅಂತಕ್ಕಂಥದ್ದು ಬಂದು ಅಪ್ಪಳಿಸುತ್ತದೆ ಅಂತಕ್ಕಂಥ ಒಂದು ಆತಂಕದ ಮಾಹಿತಿಗಳನ್ನ ನೀಡಿರ್ತಾರೆ. ಸೊ ಅದರ ಮೇರೆಗೆ ಈ ವಿಡಿಯೋನ ಬಹಳ ಕುತೂಹಲದಿಂದ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಇನ್ನು 2 ಗಂಟೆ ಸಮಯ ಇದೆ. ಸೊ ಏನೋ ಆಕಾಶವನ್ನ ನೋಡ್ಕೊಂಡು ನಿಂತ್ಕೊಳ್ತೀನಿ. ಸೊ ಯಾವ ರೀತಿ ಕ್ಷುದ್ರಗ್ರಹ ಹೋಗುತ್ತೆ ಮತ್ತೆ ಯಾವ ರೀತಿ ಭೂಮಿಗೆ ಅಪ್ಪಳಿಸುತ್ತೆ, ಪ್ರತಿಯೊಂದು ಪ್ರತಿಯೊಂದು ಡೀಟೇಲ್ಸ್ ಕಾದು ನೋಡೋಣ, ಬುದ್ಧಿ ಕಲಿಯೋಣ.